ನಮಸ್ಕಾರ ಸ್ನೇಹಿತರೆ, ವಿಡಿಯೋಸ್ ಫಾರ್ ಪಬ್ಲಿಕ್ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಏನಪ್ಪ ಅಂತಂದರೆ, ನೀವು ಇವಾಗ ಎಲೆಕ್ಷನ್ ಬರ್ತಾ ಇದೆಯಲ್ಲ ಹೊಸದಾಗಿ, ಸೊ ಎಲೆಕ್ಷನ್ ವೋಟು ನಾವು ಎಲ್ಲಿ ಹಾಕಬೇಕು ಅನ್ನೋದು ನಾವು ಆನ್ಲೈನಲ್ಲೇ ಚೆಕ್ ಮಾಡ್ಕೋಬೋದು. ಸೊ ಯಾವ ಥರ ಚೆಕ್ ಮಾಡ್ಕೊಳ್ಳೋದು ಏನು ಅನ್ನೋದನ್ನು ಕಂಪ್ಲೀಟಾಗಿ ನಾವು ನೋಡ್ಬೋದು. ಸೊ ಅಲ್ಲಿ ಕಂಪ್ಲೀಟ್ ಡೀಟೇಲ್ ಆಗಿ ನಿಮಗೆ ತೋರಿಸ್ಬಿಡುತ್ತೆ. ಅಂತಂದರೆ ನೀವು ಎಲ್ಲಿ ಆ, ಆ, ನಿಮ್ಮ ವೋಟನ್ನು ಹಾಕಬೇಕು ಮತ್ತು ಯಾವ ರೂಮ್ ನಂಬರು ಅದೆಲ್ಲ ಕಂಪ್ಲೀಟ್ ಡೀಟೇಲ್ ಆಗಿ ಅಲ್ಲಿ ತೋರಿಸುತ್ತೆ. ಸೊ ಯಾವ ಥರ ಚೆಕ್ ಮಾಡೋದು ಏನು ಅನ್ನೋದನ್ನು ಕಂಪ್ಲೀಟಾಗಿ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಸೊ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸದಾಗಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಇವಾಗಂತೂ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಲ್ಲಿ ಹೋಗಿ ವೋಟ್ ಹಾಕೋದು ಏನು ಅನ್ನೋದನ್ನು ಗೊತ್ತಾಗದೇ ಇರೋ ಟೈಮಲ್ಲಿ ಏನಪ್ಪ ಅಂತಂದರೆ ನೀವು ಆನ್ಲೈನಲ್ಲಿ ಈಸಿಯಾಗಿ ಚೆಕ್ ಮಾಡ್ಕೋಬೋದು. ನಿಮ್ಮ voter I D number ಇದ್ದರೆ ಸಾಕು. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲಿಗೆ ಏನಪ್ಪ ಅಂತಂದರೆ ಎನ್ ವಿ ಎಸ್ ಪಿ ಅಂತ ಬರುತ್ತೆ. ಸೊ ಅದನ್ನು ಸರ್ಚ್ ಮಾಡ್ಕೊಳ್ಳಿ, ಎನ್ ವಿ ಎಸ್ ಪಿ ಅಂತ. ಸೊ ಅದಾದ ಮೇಲೆ ಇದು automatically voters dot E C I dot gov dot in website ನಿಮಗೆ ಓಪನ್ ಆಗುತ್ತೆ. ಸೊ ಇಲ್ಲಿ ಏನಪ್ಪ ಅಂತಂದರೆ ಕಂಪ್ಲೀಟ್ ಡೀಟೇಲ್ಸ್ ಆಗಿ ನಿಮಗೆ ಸಿಗುತ್ತೆ. ಇಲ್ಲಿ ಡೀಟೇಲ್ಸ್ ಸಿಗುತ್ತೆ ನಿಮಗೆ ಹೊಸದಾಗಿ. ಅದೇ ರೀತಿ ಕರೆಕ್ಷನ್ಸು ಏನಾದರೂ ಡಿಲೀಟ್ ಇತ್ತಪ್ಪ, ಶಿಫ್ಟಿಂಗ್ ಇತ್ತಪ್ಪ ಅಂತಂದರೆ ಎಲ್ಲ ನೀವು ಆನ್ಲೈನಲ್ಲಿ ಮಾಡ್ಕೋಬೋದು. ಸೊ ಇಲ್ಲಿ ನೀವು ನೀವೇನಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು, know your polling station and officers. So ಇಲ್ಲಿ ಕಂಪ್ಲೀಟಾಗಿ ಆಫೀಸರ್ಸ್ ಕೂಡ ಬರ್ತಾರೆ. ಇ ಆರ್ ಒ ಆಗಿರ್ಬೋದು, ಅದೇ ರೀತಿ ಬೂತ್ ಲೆವೆಲ್ ಆಫೀಸರ್ ಆಗಿರ್ಬೋದು, ಅವರೆಲ್ಲನೂ ಕಂಪ್ಲೀಟ್ ಅವರು ಡೀಟೇಲೇ ಇಲ್ಲಿ ನಿಮಗೆ ಓಪನ್ ಆಗುತ್ತೆ. ಯಾವ ಥರ ಅಂತ ನಾನು ತೋರಿಸ್ತೀನಿ. ಸೊ ಇಲ್ಲಿ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ರಪ್ಪ ಅಂತಂದರೆ ಇಲ್ಲಿ ನಿಮಗೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು, ಎಪಿಕ್ ನಂಬರ್ ಅಂತ ಕೇಳುತ್ತೆ. ಸೊ ಇಲ್ಲಿ ಏನು ಮಾಡಿ, ಎಪಿಕ್ ನಂಬರನ್ನು ಎಂಟ್ರಿ ಮಾಡಿ. ಎಪಿಕ್ ನಂಬರನ್ನು ಎಂಟ್ರಿ ಮಾಡೋಣ ಇವಾಗ. ಎಂಟ್ರಿ ಮಾಡಿಬಿಟ್ಟು ಇಲ್ಲಿ ಕಾಣಿಸ್ತಿರೋಂಥ ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡಿ. ಎಂಟ್ರಿ ಮಾಡಿಬಿಟ್ಟು ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು ಕಂಪ್ಲೀಟ್ ಡೀಟೇಲ್ ನಿಮಗೆ ಬಂದ್ಬಿಡುತ್ತೆ ಇಲ್ಲಿ. ಸೊ ಯಾವ ಥರ ಏನು ಅನ್ನೋದು ಕಂಪ್ಲೀಟಾಗಿ ನಿಮಗೆ ನೀವು ಎಲ್ಲಿ ವೋಟ್ ಹಾಕಬೇಕು, ಅದೇ ನಿಮ್ಮ ಅಸೆಂಬ್ಲಿ ಯಾವುದು, ನಿಮ್ಮ ಅಡ್ರೆಸ್ ಯಾವುದು ಕಂಪ್ಲೀಟಾಗಿ ಬಂದ್ಬಿಡುತ್ತೆ. ಇಲ್ಲಿ ನೋಡೋದು ಬೂತ್ ಲೆವೆಲ್ ಆಫೀಸರ್ ಯಾರು, ಇ ಆರ್ ಒ ಯಾರು, ಡಿ ಇ ಒ ಯಾರು, ಅದೇ ರೀತಿ ನೀವು ಎಲ್ಲಿ ವೋಟ್ ಹಾಕಬೇಕು, room number one Valgerahalli government high school. So ಈ ಥರ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ ಆಗಿ ಬಂದುಬಿಡುತ್ತೆ. ಸೊ ನಿಮಗೆ ಯಾರಾದರೂ ಬಂದು ಕೊಟ್ಟಿಲ್ಲ ಅಂತಂದ್ರೂ, ಸೊ ಕೊಡ್ತಾರೆ ಹುಡ್ಕೊಂಬಂದು ಇವಾಗ, ಬಟ್ ಕೊಟ್ಟಿಲ್ಲ ಅಂತಂದ್ರೆ ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ನೀವು ಆನ್ಲೈನಲ್ಲಿ ಈ ಥರ ಚೆಕ್ ಮಾಡ್ಕೋಬೋದು. ಜಸ್ಟ್ ನಿಮ್ಮ voter I D number ಇದ್ದರೆ ಸಾಕು, ಬೇರೆ ಏನೋ ಅವಶ್ಯಕತೆ ಇರಲ್ಲ. ಸೊ ಈ ರೀತಿಯಾಗಿ ಇದು ಇಷ್ಟು ವಿಡಿಯೋ. ಸೊ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಏನಾದರೂ ಇನ್ಫಾರ್ಮೇಷನ್ ಗೊತ್ತಾಗಿತ್ತಪ್ಪ ಅಂತಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.